ಇಲ್ಲ. ಲೈವ್ ಎಂಡ್ ಮಾಡಿದ ತಕ್ಷಣ ನನಗೆ ಹೇಳ್ತಾನೆ ಇಲ್ಲ ನಮ್ಮ ಆರ್ಕೆ, ನಮ್ಮ ಡಿಸಿ ಲೊಕೇಶನ್ನ. ನಾನು ಕೇಳ್ತಾ ಇದ್ದೀನಿ ನಿನ್ನೆಯಿಂದ ತಾನೇ, ನೀವು ಯಾಕೆ ಹೇಳ್ತಾ ಇಲ್ಲ? ನಂಗೆ ಫುಲ್ ಕನ್ಫ್ಯೂಸ್ ಆಗಿಬಿಟ್ಟಿದ್ದೀನಿ. ಮತ್ತೆ ಮಾಡಬೇಕು, ಮಾಡಲ್ಲ ಅಂದರೆ ಏನಿಲ್ಲ, ಮಾಡಬೇಕಲ್ಲ, ಮಾಡ್ತೀರಾ, ಮಾಡಬೇಕು. ನಿಮ್ಮನ್ನು ಬಿಟ್ಟರೆ ಮತ್ತೆ ಯಾರಿದ್ದಾರೆ ಹೇಳಿ ನಂಗೆ ಸಪೋರ್ಟ್ ಮಾಡೋ ಅಂಥವ್ರು? ಎಲ್ಲರೂ ಮಾಡ್ತಾರೆ, ಬಟ್ ನೀವು ನಿಮ್ಮದೇ ಫಸ್ಟ್ ಸಪೋರ್ಟ್ ಮಾಡೋ ಐಡಿ ಬರೋದು ಕಮೆಂಟ್ಸ್. ನಮ್ಮ ಅಮರ ಪ್ರೇಮ ನಮಗೆ ಸೋಲಿಲ್ಲ ಕನಸಲ್ಲೂ ನಿನಗೆ ಯಾಕೆ ಚರಿತೆ ಯಾಕೆ ಕನಸಲ್ಲೂ ನೀನೆ, ನೀನೆ ಎಲ್ಲೆಲ್ಲೂ ನೀನೆ ಒಲವು, ನನ್ನಾಣೆಗೂ ನಿನ್ನಾಣೆಗೂ ಜೊತೆ ಇರುವೆ ನಾ ಎಂದೆಂದಿಗೂ ಉಸಿರಾಗುವೆ. ನಮ್ಮ ತಂಗಿಗೆ ಹೊಸ ನೇಮ್ ನಾಮಕರಣ ಮಾಡ್ತಾ ಇದ್ದೀನಿ. ಹೌದಾ? ಏನದು? ಏನು ಹೆಸರಿಡ್ತಿದ್ದೀರಾ? ಹೆಸರು ಚೆನ್ನಾಗಿಲ್ವಾ ನಂದು? ಚೈತ್ರ. ಬೇರೆ ನೇಮ್ ಇಡ್ತಿದ್ದೀರಾ? ಹೇಳಿ ನೋಡೋಣ ಯಾವ ನೇಮ್ ಅಂತ. ಸೂಪರ್ ಸಪೋರ್ಟಲ್ಲಿದ್ದಾರೆ ಅಣ್ಣ, thank you. ಹೇಳಿ ಅಣ್ಣ, ಯಾವ ಹೆಸರು ಇಡ್ತೀರಾ? ಸೂರ್ಯ ಚಂದ್ರ ಇರುವ ಮುದ್ದುನಾ? ಓಕೆ ಓಕೆ, ಹಾಗೆ ಕರೀರಿ. ಮುದ್ದು ಚಿನ್ನ ಬಂಗಾರಿ, ಆರಾಮಿದೆಯೇನಮ್ಮ ಚಿನ್ನಿಮ್ಮ, ಆರಾಮಿದೆಯಾ ತಂಗಿಯಮ್ಮ ಅಂತ. ಅಣ್ಣ ಹೇಗೆ ಕರೆದ್ರು ಸೂಪರೇ. ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ, ಮುದ್ದು ರಾಕ್ಷಸಿ. ಈ ಜೋಡಿ ಹಕ್ಕಿಗಳ ಕಲರವಳಗೆ ಇದೆ ಆಹ್ವಾನ. ನಾ, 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 ನಾ. ಬನ್ನಿ ಬನ್ನಿ ಫ್ರೆಂಡ್ಸ್, ಕನೆಕ್ಟ್ ಆಗಿ ಲೈವ್ಗೆ ಸಪೋರ್ಟ್ ಮಾಡಿ. ಹೈಡಲ್ಲಿರೋರು ಬನ್ನಿ, ಸಪೋರ್ಟ್ ಮಾಡಿ. ನನ್ನ ಮುದ್ದು ತಂಗಿ, ನನ್ನ ಎರಡನೇ ತಾಯಿ, ನನ್ನ ಪುಟ್ಟ ಮಗಳು. Thank you so much ಅಣ್ಣ. ನಿಮ್ಮ ಈ ಪ್ರೀತಿಗೆ ಸದಾ ಚಿರಋಣಿ ನಾನು. Super support, super support. ಜಾನಿ ಮೇರಾ ನಾಮ್, ಪ್ರೀತಿ ಮೇರಾ ಖಾಮ್. ಮುದ್ದು ಮೇರಾ ನಾಮ್, ಪ್ರೀತಿ ಮೇರಾ ಖಾಮ್. <laughs> 51 ಕಂಪ್ಲೀಟ್ ಆಯಿತು, ಹೌದಾ? ಸೂಪರ್. ಹಾಗಿದ್ರೆ ಲೈವ್ ಯಾವಾಗ? ಲೈವ್ ಯಾವಾಗ ಮಾಡ್ತೀರಾ? ಸೂಪರ್ ಸಪೋರ್ಟಲ್ಲಿದ್ದಾರೆ, thank you. Super ಸಪೋರ್ಟಲ್ಲಿದ್ದಾರೆ ಅಣ್ಣ, thank you. Please ಬನ್ನಿ ಫ್ರೆಂಡ್ಸ್, ಕನೆಕ್ಟ್ ಆಗಿ ಲೈವ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಐಡಲ್ಲಿದ್ದೀರಾ ಬನ್ನಿ. ನಮ್ಮ ಆರ್ ಕೆ ಅಣ್ಣ, ಆರ್ ಜಿ ಬ್ರೋ ಎಲ್ಲ ಎಲ್ಲೋದ್ರು? ಕಾಣೆ ಆಗ್ಬಿಟ್ರಲ್ಲ. ಪಕ್ಕದ ಮನೆಗೆ ಹಾರೋದ್ರ ಏನು ಕತೆ? ನಾನು ಒಬ್ಬರಿಗೆ 5 ವರ್ಷದಿಂದ ಸಪೋರ್ಟ್ ಮಾಡಿದ್ದೆ, ಸ್ವಂತ ಮಗಳ ಥರ. ಇವಾಗ ನಮ್ಮ ಜೊತೆ ಮಾತನಾಡುವುದಿಲ್ಲ, ಹೊಸ ಅಣ್ಣ ಸಿಕ್ಕಿದ್ದಾರೆ. ಓ ಹೌದಾ? ಆ ಥರ ಯಾರೂ ಮಾಡಬಾರ್ದು. ಸಪೋರ್ಟ್ ಮಾಡಿದ್ಮೇಲೆ ಜೀವನ ಪರ್ಯಂತ ನೆನ್ಪಿಟ್ಕೋಬೇಕು ಅಣ್ಣಂದ್ರನ್ನ.